ಆತ್ಮೀಯರೇ ಆತ್ಮೀಯರೇ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಹಾಗೆ ಆ, ಮಹಾಭಾರತ ಸಂಪೂರ್ಣ ಮುಗು ಮುಕ್ತಾಯ ಆದಮೇಲೆ ಪಾಂಡವರು ಇದೇ ಒಂದು ಮಾರ್ಗದಿಂದ ಸ್ವರ್ಗಾರೋಹಣವನ್ನು ಮಾಡ್ತಾರೆ. ಅದೇ ಮಾರ್ಗ ಇದೆ ನೋಡಿ. ಪಾಂಡವರು ಸ್ವರ್ಗಾರೋಹಣ ಮಾಡಿದಂಥ ಸ್ಥಳ ಇದು. ಇದು ಮಾನಾ ವಿಲೇಜ್ ಅಂಥೇಳಿ ಸುಂದರವಾದಂಥ ಪ್ರಕೃತಿಯ ಒಂದು ರಮಣೀಯವಾದಂಥ ಸುಂದರವಾದಂಥ ಈ ಒಂದು ಹಳ್ಳಿ ಜೀವನದಲ್ಲಿ ಒಮ್ಮೆ ನೋಡಿ ಕಣ್ತುಂಬ್ಕೋಬೇಕು. ಬಹಳ ಪ್ರಕೃತಿಯ ಸೊಬಗಿನಲ್ಲಿ ಬೆಳೆದಂತಹ ಈ ಒಂದು ಹಳ್ಳಿ.
ಬದ್ರಿನಾಥಿಂದ ಒಂದು ಐದು ಕಿಲೋಮೀಟರ್.
ಬದ್ರಿನಾಥ್, ಈ ಚಾರ್ಧಾಮ್ಗಳಲ್ಲಿ ಒಂದಾದ ಬದ್ರಿನಾಥ್ ಗುಡಿಯಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ ಒಳಗಡೆ ಇರುವಂಥ ಭಾರತದ ಪ್ರ ಪ್ರಥಮ ಆದ ಹಳ್ಳಿ ಮಾನಾ ವಿಲೇಜ್. ನಿಮಗೆ ಸರಸ್ವತಿ ನದಿಯನ್ನು ತೋರಿಸ್ತೇನೆ ಬನ್ನಿ. ನೋಡಿ, ಇದು ಭೀಮ್ ಭಲ್ ಅಂತೇಳಿ ಭೀಮ ಸ್ವರ್ಗಾರೋಹಣ ಮಾಡುವ ಸಂದರ್ಭದಲ್ಲಿ ಬಂದಂಥ ಅಡ್ಡ ಬಂದಂಥ ಒಂದು ಈ ಕಲ್ಲನ್ನು ಎತ್ತಿ ಸೈಡಲ್ಲಿ ಇಟ್ಟಂಥದ್ದು ಇದೇ ಭೀಮ್ ಬಲ್. ಹಾಗೆ ಈ ಕಡೆ ನೋಡಿ, ಎಡಗಡೆಗೆ ಸರಸ್ವತಿ ನದಿಯು ಹುಟ್ಟಿ ಹರಿತಾ ಇರೋದು. ಸರಸ್ವತಿ ನದಿಯ ಉಗಮ ಸ್ಥಾನ ಇದು. ಇಲ್ಲಿಂದ ಆ, ಗುಪ್ತವಾಗಿ ಹರಿದು ಪ್ರಯಾಗ್ರಾಜ್ನಲ್ಲಿ ಸಂಗಮವಾಗ್ತದೆ. ಗಂಗಾ, ಯಮುನಾ, ಸರಸ್ವತಿ ಅಲ್ಲಿ ಕೂಡ್ತದೆ. ಸೊ ಇದು ಸರಸ್ವತಿ ನದಿ, ಹಾಗೆ ಇದು ಸರಸ್ವತಿಯ ಒಂದು ದೇವಸ್ಥಾನ.